N D A ಕೂಟದಲ್ಲಿ ಯಾವ್ಯಾವುದು ಪ್ರಬಲ ಪ್ರಮುಖ ಬಲಾಢ್ಯ ಖಾತೆಗಳು ಅಂತ ಇದೆಯೋ ಅದು ರೈಲ್ವೆ, ಗೃಹ, ಹಣಕಾಸು, ರಕ್ಷಣೆ. ರಕ್ಷಣೆ, ಹಣಕಾಸು, ಗೃಹ, ರೈಲ್ವೆ ಇದರಲ್ಲಿ ಪ್ರ ಈ ಯಾರ್ಯಾರು ಮಿತ್ರ ಪಕ್ಷಗಳೇ ಕೇಳಿಬಿಟ್ರೆ ಇನ್ನು ಬಿ ಜೆ ಪಿ ಎಂ ಪಿಗಳಿಗೆ ಕೊಡೋದೇನು Narendra Modi? ಬಹಳ ಬಹಳ ಚೌಕಾಸಿ ನಡೀತಾ ಇದೆ ಜೋರಾಗಿ. ಅದು ಹೇಳಿದ್ನಲ್ಲ ನಾನಾಗಲೇ, ಯಾರು ಕೂಡ ಮುಫತ್ ಮೇ ಸಪೋರ್ಟ್ ಮಾಡಲ್ಲ, ಫ್ರೀಯಾಗಿ ಉಚಿತವಾಗಿ ಯಾವುದೇ ಮಿತ್ರ ಪಕ್ಷಗಳು ಸಪೋರ್ಟ್ ಮಾಡಲ್ಲ. ಅವರ ಟೈಮ್ ಈಗ ಹತ್ತು ವರ್ಷಗಳ ಅಜ್ಞಾತವಾಸ ಇರುತ್ತಲ್ಲ ಒಬ್ಬ ಮನುಷ್ಯನಿಗೆ, ಒಂದು ಪಕ್ಷಕ್ಕೆ ಅಧಿಕಾರದಿಂದ ದೂರ ಇರ್ತಾರಲ್ಲ, ಈಗ ಅವ್ರ ಟೈಮ್ ಬಂತು, ಕೊಡ್ತೀರಾ ಕೊಡಲ್ವಾ ಹೇಳಿ ಅಂತಾರೆ. ಹನ್ನೆರಡರಿಂದ ಹದಿನೈದು ಕ್ಯಾಬಿನೆಟ್ ಸ್ಥಾನಗಳು ಬೇಕು ಅಂತ ಕೇಳ್ತಾ ಇದ್ದಾರೆ. ಈಗ ರೈಲ್ವೆ, ಗೃಹ, ಹಣಕಾಸು, ರಕ್ಷಣೆ, ಈಗ ಅಮಿತ್ ಶಾ ಅವ್ರಿಗೆ ಯಾವ್ದು ಕೊಡಬೇಕಾಗಾದರೆ? ಮಿತ್ರ ಪಕ್ಷಗಳಿಗೆ ಗೃಹ ಕೊಟ್ಟು ರಕ್ಷಣೆಯನ್ನು ಇನ್ಯಾರಿಗೂ ಕೊಟ್ಬಿಟ್ರೆ ರಾಜನಾಥ್ ಸಿಂಗ್ ಅವ್ರಿಗೆ ಏನು ಮಾಡಬೇಕು? ಹಣಕಾಸು ಎಲ್ಲಿ ನಿರ್ಮಲಾ ಸೀತಾರಾಮನ್ ಅವರು, ಅವ್ರನ್ನೇನು ಮಾಡಬೇಕೀಗ ಗೊತ್ತಿಲ್ಲ. ಇಷ್ಟು ಖಾತೆಗಳ ಮೇಲೆ ಮಿತ್ರರ ಕಣ್ಣಿದೆ ಅಂತ ಗೊತ್ತಾಗಿದೆ. ಹತ್ತು ಹನ್ನೆರಡು ಸಚಿವಾಲಯಗಳ ಮೇಲೆ ಮಿತ್ರ ಪಕ್ಷಗಳು ಕಣ್ಣಿಟ್ಟಿವೆ. ಸರ್ಕಾರ ರಚನೆ ಆದರೂ ಕೂಡ ಇದೇ ಖಾತೆ ವಿಚಾರ, ಖಾತೆ ಹಂಚಿಕೆ ಮೋದಿಯವರಿಗೆ ಹೆಡೇಕ್ ಅಥವಾ ತಲೆನೋವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. T D P, J D U ಬಳಿಕ ಇತರೆ ಸಣ್ಣ ಪಕ್ಷಗಳು ಕೂಡ ಮೋದಿಯವರಿಗೆ ಷರತ್ತನ್ನು ಹಾಕ್ತಾ ಇವೆ. ಕಾಲ ಎಲ್ಲರ ಕಾಲೆಳೆಯುತ್ತೆ ಕಾಲ ಅಂತಾರಲ್ಲ, ಹಾಗೆ ಈಗ ಮಿತ್ರ ಪಕ್ಷಗಳ ಕಾಲ, ಸಣ್ಣ ಸಣ್ಣ ಪಕ್ಷಗಳ ಕಾಲ. ಯಾರು ಯಾರು ಬೇಕಾದ್ರೂ ಕಾಲೆಳೀತಾರೆ, ಕೊಟ್ಟರೆ ಕೊಡಿ, ಇಲ್ಲ ಅಂದರೆ ಓಕೆ ನಾವಿರಲ್ಲ. ಅವಾಗೇನು ಮಾಡೋದು? ಕೇಂದ್ರ ಸಚಿವ ಸ್ಥಾನ ಬೇಕೇ ಬೇಕು ಅಂಥೇಳಿ ಸಣ್ಣ ಸಣ್ಣ ಪಕ್ಷಗಳು ಕೂಡ ಡಿಮ್ಯಾಂಡ್ ಮಾಡೋಕ್ಕೆ ಶುರು ಮಾಡಿವೆ. ಹನ್ನೆರಡರಿಂದ ಹದಿನೈದು ಕ್ಯಾಬಿನೆಟ್ ಸಚಿವ ಸ್ಥಾನಗಳು ಮಿತ್ರ ಪಕ್ಷಗಳ ಪಾಲಾಗಲಿವೆ ಅಂತ ಒಂದು ಮಾಹಿತಿ ಇದೆ. ಹನ್ನೆರಡರಿಂದ ಹದಿನೈದು ಎಲ್ಲವೂ ಕೂಡ ಪ್ರಮುಖವಾಗಿರ್ತಕ್ಕಂಥವು. ಬಾಲಂಗೋಚಿ ಖಾತೆಗಳಲ್ಲ ಯಾವೂ ಕೂಡ, ಅನ್ಇಂಪಾರ್ಟೆಂಟ್ ಅನ್ನುವಂಥ ಖಾತೆಗಳು ಕೂಡ ಅಲ್ಲ, ಪ್ರಮುಖವಾದಂಥ ಖಾತೆಗಳೇ ಆಗಿರ್ತವೆ, ಮಿತ್ರ ಪಕ್ಷಗಳ ಪಾಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಂದಿಷ್ಟು ರಾಜ್ಯ ಖಾತೆಗಳನ್ನು ಕೂಡ ಇತರೆ ಪಕ್ಷಗಳಿಗೆ ಬಿ ಜೆ ಪಿ ಕೊಡಲೇಬೇಕಾಗಿದೆ. ನೋಡಿ, Narendra Modi ಅವರಿಗೆ ಖಾತೆ ಹಂಚಿಕೆ ಸವಾಲಾಗಬಹುದು. ಎನ್ ಡಿ ಎ ಮೈತ್ರಿ ಸರ್ಕಾರಕ್ಕೆ ಮಿತ್ರ ಪಕ್ಷಗಳ ಬೇಡಿಕೆಯದ್ದೇ ಟೆನ್ಷನ್ ಆಗುತ್ತೆ. ಪ್ರಮುಖ ಖಾತೆಗಳಿಗೆ ಪಟ್ಟು ಹಿಡಿದು ಕೂತಿವೆ ಅನೇಕ ಮಿತ್ರ ಪಕ್ಷಗಳು. T D P Chandrababu Naidu ಅವರಿದ್ದಾರಲ್ಲ, ನಾಲ್ಕು ಪ್ರಮುಖ ಖಾತೆಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಜೆ ಡಿ ಯು ನನಗೆ ರೈಲ್ವೆ ಬೇಕು ಅಂತ. ಈಗ ಬಿಹಾರಕ್ಕೂ ರೈಲ್ವೆಗೂ ಒಂಥರ ಅವಿನಾಭಾವ ಸಂಬಂಧ. ಯಾವಾಗ ಬಂದರೂ ಕೂಡ ಈ ಬಿಹಾರದವ್ರಿಗೆ ರೈಲ್ವೆ ರೈಲ್ವೆ ಮೇಲೆ ಒಂದು ವಿಪರೀತ ಪ್ರೀತಿ. ಈಗ ನಮಗೆ ಲಾಲೂ ಪ್ರಸಾದ್ ಯಾದವ್ ಅವರು ಕೂಡ ರೈಲ್ವೆ ಮಿನಿಸ್ಟರ್ ಆಗಿದ್ದರು. ಅದೇ ರೀತಿಯಲ್ಲಿ ಈಗ ಜೆ ಡಿ ಯು ನಿತೀಶ್ ಅವರು ಕೂಡ ಕೆಳಕ್ಕೆ ಶುರು ಮಾಡಿದ್ದಾರೆ. ರೈಲ್ವೆ ಸೇರಿ ನಮಗೆ ಮೂರು ಖಾತೆಗಳು ಬೇಕು ಅಂಥೇಳಿ. ರೈಲ್ವೆ ಉದ್ಯೋಗದ ವಿಚಾರನ, ಡೆವಲಪ್ಮೆಂಟ್ ಅನ್ನೋ ವಿಚಾರನ, ಅಥವಾ ಇನ್ನೂ ಜಾಸ್ತಿ ನಮಗೆ ಅದರಲ್ಲಿ ಒಂದು ಶಕ್ತಿ ಸಿಗುತ್ತೆ ಅನ್ನೋದ ಗೊತ್ತಿಲ್ಲ ನಮಗೆ. ರೈಲ್ವೆ ಕೂಡ ಸೇರಿ ನಿತೀಶ್ ಮೂರು ಖಾತೆಗಳಿಗೆ ಬೇಡಿಕೆ ಇಡ್ತಾ ಇದ್ದಾರೆ. ಶಿವಸೇನೆ ಒಂದು ಸಂಪುಟ ದರ್ಜೆ ಕ್ಯಾಬಿನೆಟ್ ರ್ಯಾಂಕಿಂಗು, ಎರಡು ರಾಜ್ಯ ಖಾತೆಗೆ ಪಟ್ಟು ಹಿಡಿದು ಕೂತಿದೆ. ಶಿವಸೇನೆ ಯಾರು? ಏಕನಾಥ್ ಶಿಂದೆ ಮೂರು ಸಾಲ ಕೂತಿದ್ರಲ್ಲ, ಮೋದಿಯವರು ಹಸಿರು ವೇಸ್ಕೋಟ್ ಹಾಕಿದ್ರಲ್ಲ ನಿನ್ನೆ, ಹಸಿರು ವೇಸ್ಕೋಟಲ್ಲಿ ಮೋದಿಯವರು ಕಂಗೊಳಿಸ್ತಾ ಇದ್ರು ನಿನ್ನೆ.
ಸಾಮಾನ್ಯವಾಗಿ Narendra Modi ಬೇರೆ ನಾಯಕರಿಂದ ಧೋರಣೆ ಇರ್ತಕ್ಕಂಥ ಒಂದು ಕೆ ಒಂದು ಕ್ಯಾರೆಕ್ಟರ್ ಅದು. ತೀರಾ ಹತ್ತಿರಕ್ಕೆ ಯಾರನ್ನೂ ಬಿಟ್ಕೊಳ್ಳಲ್ಲ, ಅವ್ರು ಮಾತ್ರ ಹೈಲೈಟ್ ಆಗ್ತಿರ್ತಾರೆ ಯಾವಾಗಲೂ ಕೂಡ. ನೀವು ಚೆಕ್ ಮಾಡಿ ಬೇಕಿದ್ರೆ ಸ್ವಲ್ಪ ಸಾಮಾಜಿಕ ಅಂತರದಲ್ಲಿದ್ದಂಗೆ ಕಾಣಿಸುತ್ತೆ ಅವ್ರು ಯಾವಾಗ ನಾವು ನೋಡಿ ಗಮನಿಸಿದ್ರು ಕೂಡ. ಬಟ್ ನಿನ್ನೆ ಬಹಳ ಹತ್ತಿರ ಹತ್ತಿರದಲ್ಲೇ ಎಲ್ಲರೂ ಕೂತಿದ್ರು. Narendra Modi, ಚಂದ್ರಬಾಬು ನಾಯ್ಡು ಅವರು, ಈ ಕಡೆ ಏಕನಾಥ್ ಶಿಂದೆ, ಎಲ್ಲರೂ ಕೂಡ ಪಕ್ಕ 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 ಪಕ್ಕದಲ್ಲೇ ಕೂತ್ಕೊಂಡಿದ್ರು. ಹಾಗಾಗಿ ಈಗ ಹಸಿರು ದಿರಿಸಿನಲ್ಲಿ ಕಾಣಿಸ್ತಾ ಇದ್ರು Narendra Modi. ಬಹಳ ವರ್ಷಗಳಾಗಿತ್ತು ಆ ದಿರಿಸಲ್ಲಿ ನೋಡಿ ಅವರನ್ನು. ಎರಡು ರಾಜ್ಯ ಖಾತೆಗೆ ಪಟ್ಟು ಹಿಡಿದಿದ್ದಾರೆ. ಯಾರು? ಶಿವಸೇನೆ. ನಮ್ಗೆ ಎರಡು ರಾಜ್ಯ ಖಾತೆಗಳು ಬೇಕೇ ಬೇಕು ಅಂಥೇಳಿ. ಲೋಕ ಜನಶಕ್ತಿಯಿಂದ ಒಂದು ಸಂಪುಟ ದರ್ಜೆ, ಒಂದು ರಾಜ್ಯ ಖಾತೆಗೆ ಬೇಡಿಕೆ ಇದೆ. ಜೆ ಡಿ ಎಸ್ನ ಕುಮಾರಸ್ವಾಮಿ ಕೂಡ ಗೆದ್ದಿರೋದು ಎರಡು ಎರಡು ಎಂ ಪಿ ಸೀಟು, ಅವ್ರದ್ದು ಒಂದು ಟೈಮ್. ಈಗ ಕೃಷಿ ಖಾತೆಗೆ ಅವರು ಕೂಡ ಬೇಡಿಕೆ ಇಟ್ಕೊಂಡಿದ್ದು ನೋಡಿ. ನಿನ್ನೆ Narendra Modi ಈ ಸೋಷಿಯಲ್ ಡಿಸ್ಟೆನ್ಸು, ಸಾಮಾಜಿಕ ಅಂತರ, ಕೋವಿಡ್ ಕಾಲದಲ್ಲಿ ಮಾತಾಡ್ತಾ ಇದ್ವಲ್ವಾ, ಆ ಥರ ಸಾಮಾಜಿಕ ಅಂತರದಲ್ಲೇ Narendra Modi ಕಾಣಿಸ್ತಾ ಇದ್ರು. ಬಟ್ ಒಂದು ಮೈತ್ರಿ ಅಂತ ಬಂದಾಗ ಈಗ ಅವರು ಈ ಥರ ಹಸಿರು ಬಣ್ಣದ ಬೇಸ್ ಕೋಟ್ ಧರಿಸ್ಕೊಂಡು ಎಲ್ಲ ನಾಯಕರೊಂದಿಗೆ ಕುಳಿತುಕೊಂಡಿದ್ರು. ವಿಷಯ ಇಲ್ಲೇನು ಅಂತ ಹೇಳಿದ್ರೆ, ಇನ್ನು ಮುಂದೆ ಆ ಹಳೆಯ ಛಾಪಿನ Narendra Modi ಕಾಣಸಿಗೋದು ಕಷ್ಟ. ಇನ್ನೊಬ್ಬರ ಮರ್ಜಿಯಲ್ಲಿ ನಡೆಸಬೇಕಲ್ಲ ಸರ್ಕಾರ. ಎರಡು ಊರುಗೋಲುಗಳಿದ್ದಂತೆ. ಯಾರಿಗಾದರೂ ಸಮಸ್ಯೆ ಆದಾಗ ಎರಡು ಊರುಗೋಲು ಇಟ್ಕೊಂಡೇ ನಡಿಬೇಕಾಗತ್ತೆ. ಒಬ್ಬ ನಿತೀಶ್ ಒಂದು ಊರುಗೋಲು, ಇನ್ನೊಂದು ಕಡೆ ಚಂದ್ರಬಾಬು ನಾಯ್ಡು ಒಂದು ಊರುಗೋಲು. ಯಾವ ಊರುಗೋಲು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಬೀಳುವ ಅಪಾಯ ಜಾಸ್ತಿ. ಹಾಗಾಗಿ ಈಗ ಮಿತ್ರತ್ವ, ಭ್ರಾತೃತ್ವ, ಸ್ನೇಹ, ಸಂಬಂಧ ಎಲ್ಲದರ ಬಗ್ಗೆ ಕೂಡ ಇನ್ಮೇಲೆ ನಾವು ಮಾತು ಕೇಳಬೇಕಾಗತ್ತೆ ಮೈತ್ರಿ ಪಕ್ಷಗಳ ಕಡೆಯಿಂದ. ಎಲ್ಲ ಜಾತಿ, ಎಲ್ಲ ಧರ್ಮ, ಸಮಾನತೆ, ಎಲ್ಲ ರಾಜ್ಯಗಳು ಬಂದು ನೋಡಿ, ನೀವೇ ನೋಡಿ, ತೆರಿಗೆ ಹಂಚಿಕೆ ವಿಚಾರದಲ್ಲೇ ದಕ್ಷಿಣದ ರಾಜ್ಯಗಳಿಗೆ ಯಾವ ಥರ ಅನ್ಯಾಯ ಆಯಿತೋ ಅದೇ ಥರದ ಉತ್ತರವನ್ನು ದಕ್ಷಿಣ ರಾಜ್ಯಗಳು ಕೊಟ್ಟವು. ಬರ ಪರಿಹಾರಕ್ಕೆ ನಾವು ಸ್ಟ್ರಗಲ್ ಮಾಡೋ ರೀತಿಯಲ್ಲಿ ಇದ್ದೀವಲ್ವಾ. ಈ ಉತ್ತರ ದಕ್ಷಿಣ ಈ ಒಂದು ಇದಕ್ಕೆ ಬಲಿಷ್ಠ ದ್ರಾವಿಡ ಬಾಹುಗಳಿತ್ತಲ್ಲ, ದ್ರಾವಿಡ ಬಾಹುಗಳು ಸರಿಯಾದಂಥ ಉತ್ತರವನ್ನು ಈ ರಾಷ್ಟ್ರೀಯ ಪಕ್ಷಕ್ಕೆ ಕೊಟ್ಟವು. Be it Tamil Nadu, be it Andhra, be it Kerala, ಸರಿಯಾದಂಥ ಉತ್ತರವನ್ನು ಕೊಟ್ಟವು. ತೆರಿಗೆ ನೀತಿಯಿಂದ ಹಿಡ್ಕೊಂಡು, ಬರ ಪರಿಹಾರದಿಂದ ಇಟ್ಕೊಂಡು ಇದನ್ನೆಲ್ಲ ಅನ್ಯಾಯ ಆಗ್ತಾಯಿತ್ತು ದಕ್ಷಿಣದ ರಾಜ್ಯಗಳಿಗೆ. ತಮಿಳುನಾಡು ಅಬ್ಬರಿಸಿ ಬಬ್ಬರಿದು ಬಿಟ್ಟಿದ್ರು, ಇನ್ನೇನು ಮುಗದೇ ಹೋಯ್ತು ತಮಿಳ್ನಾಡು ಕತೆ, ಇನ್ನೇನು ಯಾರೋ ಸಿ ಎಮ್ ಆಗ್ಬಿಡ್ತಾರಂತೆ, ಎಂ ಪಿ ಆಗ್ಬಿಡ್ತಾರಂತೆ, ಮಿನಿಸ್ಟ್ರ್ ಅಂತೆ, ಎಲ್ಲ ಚರ್ಚೆ ಇತ್ತಲ್ಲ. ಮುಂದಿನ ಸಿ ಎಮ್ ಅಂತ ಇದ್ರು ಅಣ್ಣಾಮಲೈ ಅವರಿಗೆ, ನೆಕ್ಸ್ಟ್ ಸಿ ಎಮ್ ಅಂತ ಮುಂದಿನ ಚುನಾವಣೆಯಲ್ಲಿ ಅವರೇನೋ ಮಾಡಿಬಿಡ್ತಾರಲ್ಲಿ ಅಂತೆಲ್ಲ ಇತ್ತಲ್ಲ. ಆದರೆ ತೆರಿಗೆ, ದಕ್ಷಿಣದ ರಾಜ್ಯಗಳ ಕಡೆಗಣನೆ, ಅವ್ರನ್ನ ಬರೀ ಓಟಿಗೆ ಬಳಸ್ಕೊಳ್ಳೋದು, ಬಿಸಾಕೋದಿತ್ತಲ್ಲ, ಇದು ಸರಿಯಾದ ಪಾಠ ಕಲಿಸ್ತಾ. ಜೊತೆಗೆ ಪಾರ್ಟಿಯ ವಿಭಜನೆಗಳನ್ನು ಮಾಡಿ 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 ರಾಜಕಾರಣ ಮಾಡ್ತೀರಿ ಅಂತ ಹೇಳ್ತಾ ಇದ್ರಲ್ಲ, ಮಹಾರಾಷ್ಟ್ರದಲ್ಲೂ ಮಕಾಡೆ ಮಲಗ್ತು ಈ party. Same B J P ಮಹಾರಾಷ್ಟ್ರದಲ್ಲಿ ಮಕಾಡೆ ಮಲಗ್ತು. ವೆಸ್ಟ್ ಬೆಂಗಾಲಲ್ಲಿ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳಿದ್ರು, ಆ ಅಷ್ಟು ಕಮಾಲ್ ಮಾಡೋಕ್ಕಾಗಲಿಲ್ಲ. ಖುದ್ದು ಯು ಪಿನಲ್ಲಿ ಇಂತಹ ಒಂದು ಅಂಡರ್ ಕರೆಂಟ್ ಇರುತ್ತೆ ಅಂಥೇಳಿ ಖುದ್ದು ಇದೇ ಬಿ ಜೆ ಪಿಗೆ ರೀಡ್ ಮಾಡೋಕ್ಕೆ ಕೂಡ ಆಗಲಿಲ್ಲ. ಅಯೋಧ್ಯೆಯಲ್ಲಿ ಅಯೋಧ್ಯೆ ಕ್ಷೇತ್ರವನ್ನು ನಾವು ಕಳ್ಕೊಳ್ತೀವಿ ಅನ್ನೋ ಒಂದು ಅಂದಾಜು ಅಪ್ಪಿತಪ್ಪಿಯವ್ರಿಗಿತ್ತ ಅಂದರೆ ನೋ.
ಓವರ್ ಕಾನ್ಫಿಡೆನ್ಸ್ ಆ ಥರ ರೈಡ್ ಹೋಗ್ತಾ ಆಯಿತು. ಮಹಾರಾಷ್ಟ್ರ ಆ ಥರ ಮಕಾಡೆ ಮಲಗಿದ್ರು, ವೆಸ್ಟ್ ಬೆಂಗಾಲ್ ಆಗಲಿಲ್ಲ. ಇವೆಲ್ಲ ಬಿಟ್ಬಿಡಿ. ಹಾಂ, ಹಾರ್ಟ್ ಫೇವ್ರೇಟ್ ಇವ್ರಿಗೆ ಯಾವುದು? ಯು ಪಿ ಗೆದ್ದೇ ಗೆಲ್ತೀವಿ, ಎಪ್ಪತ್ತು ಎಂಬತ್ತು ಎಲ್ಲ ಬರೆದಿದ್ದು ಬರೆದಿದ್ದೆ. ಬಟ್ ಏನು ಮಾಡಿದ್ರು ಹೇಳಿ ಅಲ್ಲಿ? ಅಲ್ಲಿಯೂ ಕೂಡ ಜನ ಈ ಬಾರಿ ಉದ್ಯೋಗದ ವಿಚಾರಕ್ಕೋ, ಬೇರೆ ಬೇರೆ ವಿಚಾರಗಳಿಗೋ, ತಮ್ಮನ್ನು ಕಡೆಗಣಿಸಿದ್ರು ಅನ್ನೋ ವಿಚಾರಕ್ಕೋ, ಈ ಬರೀ ಹಿಂದೂ ಮುಸ್ಲಿಂ ಅನ್ನೋ ವಿಚಾರಗಳಿಗೋ ಕಡೆಗಣಿಸಿ ಆಚೆ ಇಟ್ಟರು. ರಾಮ ಮಂದಿರ ಕಟ್ಟಿದ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಇನ್ಕ್ರೀಸ್ ಆಗುತ್ತೆ ಅಂತ ಗೆಸ್ ಮಾಡಿದರು, ಅದು ಆಗಲಿಲ್ಲ. ಸೊ ಈಗ ಏನಾಗಿದೆ ಅಂತ ಹೇಳಿದ್ರೆ, ಮಿತ್ರ ಪಕ್ಷಗಳನ್ನು ಚೆನ್ನಾಗಿಟ್ಕೊಂಡ್ರೆ ಸರ್ಕಾರ, ಇಲ್ಲದೇ ಇದ್ದರೆ ಇಲ್ಲ. ಮಿತ್ರ ಪಕ್ಷ ಚೆನ್ನಾಗಿಟ್ಕೊಳ್ಳೋದು ಅಂದರೆ ಅವ್ರಿಗೆ ಏನೇನು ಕೇಳ್ತಾ ಇದ್ರೆ ಅದು ಕೊಡಬೇಕಾಗತ್ತೆ ಅಂತ ಹೇಳಿ. ಹಾಗಾಗಿ ಈ ಬಾರಿಯ ನರೇಂದ್ರ ಮೋದಿಯವರ ಸರ್ಕಾರ ಇದೆಯಲ್ಲ, ಹತ್ತು ವರ್ಷಗಳ ಕಾಲ ಸರ್ಕಾರ ಥರ ಅಲ್ಲ. ನಾವು ನಡೆದದ್ದೇ ದಾರಿ ಅಂತ ಹೋದಾಗ ಬೇರೆ ಕಥೆ, ಇದೇ ದಾರಿ ನೀವು ಬರೋಂಗಿದ್ರೆ ನಾವು ಇರ್ತೀವಿ, ಇಲ್ಲ ಅಂದ್ರೆ ಇರಲ್ಲ ಅಂತ ಕೂತ್ಕೋತಾರೆ ಅವರು. ಆಗ ಇವರು ಕೂಡ ಅದು ಚೇಂಜ್ ಮಾಡಬೇಕಾಗತ್ತೆ. But be it Gujarat or central government, ಎರಡೂ ಕಡೆಗಳಲ್ಲೂ ಕೂಡ ತಾವೇನು ಅಂದ್ಕೊಳ್ತೀವೋ ಅದೇ ರೀತಿಯಲ್ಲಿ ಹೋದಂಥ ನರೇಂದ್ರ ಮೋದಿಯವರು ಈಗ ಸಾಕಷ್ಟು ಕಾಂಪ್ರಮೈಸ್ ಆಗಬೇಕಾಗತ್ತೆ. ಆ ತರಹದ ನಡವಳಿಕೆ ಅಥವಾ ಹೊಂದಾಣಿಕೆ ಮನೋಭಾವ ಎಷ್ಟರ ಮಟ್ಟಿಗೆ ನರೇಂದ್ರ ಮೋದಿಯವರಿಗೆ ಇದೆ ಅನ್ನೋದು ಮುಂದಿನ ಐದು ವರ್ಷಗಳಲ್ಲಿ ಗೊತ್ತಾಗ್ಬಿಡುತ್ತೆ. ಇಲ್ಲಿವರೆಗೂ ಅಂತ ನಾವು ನೋಡಿಲ್ಲ. ಬೇರೆ ಪಾರ್ಟಿಗಳ ಜೊತೆ ಬಿಟ್ಬಿಡಿ, ಅವರದ್ದೇ ಪಾರ್ಟಿಯಲ್ಲಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಬಿಡ್ತಾರೆ ಅವರು. ಎಲ್ಲರನ್ನೂ ಹತ್ತಿರ ಬಿಟ್ಕೊಳ್ಳೋದು, ಮಾತಾಡಿಸೋದು ಅದು ಕಡಿಮೆ ನರೇಂದ್ರ ಮೋದಿಯವರು. ಯಾಕೆಂದರೆ ಆ ಪಾರ್ಟಿನಲ್ಲೇ ಅನೇಕರಿಗೆ ಆ ಥರದ್ದು ಅವಕಾಶಗಳೇ ಇರಲ್ವೇನೋ, ಅನೇಕರಿಗೆ ಅವಕಾಶ ಇರಲ್ಲ ಅವರನ್ನು ಮೀಟ್ ಮಾಡುವಂಥ ಅವಕಾಶ, ಮಾತನಾಡುವಂಥ ಅವಕಾಶ. ಇದರ ನಡುವೆ ಇಷ್ಟು ಪಾರ್ಟಿಗಳನ್ನು ಇಟ್ಕೊಂಡು ಈಗ ಈ ಕಡೆ ಕುಮಾರಸ್ವಾಮಿಯವರು, ಆ ಕಡೆ ಚಿರಾಗ್ ಪಾಸ್ವಾನು, ಏಕನಾಥ್ ಶಿಂದೆ, ನಿತೀಶ್ ಕುಮಾರು, ಚಂದ್ರಬಾಬು ನಾಯ್ಡು, ಇಷ್ಟು ಜನಗಳನ್ನು ಮೇಂಟೈನ್ ಮಾಡೋದಿದೆಯಲ್ಲ ಮೇಯ್ನ್ ಆಗಿದ್ದು, ಇಷ್ಟು ಜನ ಮೇಯ್ನ್ ಇಲ್ಲಿ, ಇವ್ರನ್ನ ಹೇಗೆ ಮೇಂಟೈನ್ ಮಾಡ್ತಾರೆ ಅನ್ನೋದು ಕೂಡ ಒಂದು ವಿಚಾರ ಆಗುತ್ತೆ.